ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಎಲ್ರಿಗೂ ಗೊತ್ತದ ಇವತ್ತ ಮಧ್ವನವಮಿ ಅಂತೇಳಿ. ಏನೋ ಮಧ್ವಾಚಾರ್ಯರ ಹೆಸರು ಕೇಳಿದ್ರೇ ಏನೋ ಒಂಥರ ಮೈ ರೋಮಾಂಚನ ಆಗ್ತದೆ ನೋಡ್ರಿ, ಖರೇನ. ಯಾಕಂತಂದ್ರೆ ಇಡೀ ಚತುರ್ದಶ ಲೋಕಕ್ಕೆ ಗುರುಗಳಾದ ಜೀವೋತ್ತಮವಾದ ಶ್ರೀ ವಾಯುದೇವರು ಪರಮಾತ್ಮನ ಆಜ್ಞೆಯನ್ನು ಶಿರಸಾ ಪಾಲಿಸಿ, ರುದ್ರಾದಿ ದೇವತೆಗಳ ಪ್ರಾರ್ಥನೆಯನ್ನು ಆಲಿಸಿ, ತತ್ವವಾದವನ್ನು ವಿಷ್ಣು ಪಾರಮ್ಯವನ್ನು ಪುನಃ ಸ್ಥಾಪಿಸಲು ಯತಿಯಾಗಿ ಅವತರಿಸಿದವರೇ ಮಧ್ವಾಚಾರ್ಯರು. ಅದಕ್ಕೆ ಜಗತ್ತಿಗೆ ಗುರುಗಳಾದರು, ಪೂರ್ಣಪ್ರಜ್ಞರಾದರು, ಸುಖತೀರ್ಥರಾದರು, ಆನಂದ ತೀರ್ಥರೆಂದರು. ಕೆಲವರು ಪೂರ್ಣ ಪ್ರಮತಿ ಸರ್ವಜ್ಞಾಚಾರ್ಯರೆಂದರು. ಇನ್ನೂ ಕೆಲವರಿಗೆ ಪ್ರೀತಿಯ ಮಧ್ವರಾಯರು. ಪ್ರತಿಯೊಂದು ಹೆಸರು ಅವರಿಗೆ ಅನ್ವರ್ಥಕ, ಆ ಹೆಸರಿಗೆ ಒಂದು ಸಾರ್ಥಕ ನೋಡ್ರಿ. ಮಧ್ವನವಮಿಯ ಶುಭಾಶಯಗಳು ಎಲ್ರಿಗೂ. ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ ಮುಂದಿನ ರಂಗೋಲಿ ರೀ. ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ, ಎಲ್ಲರೂ ಇಷ್ಟಪಡ್ತೀರಿ. ಕೆಲವೊಂದು ದಿವಸ ಬಹಳ ಚಂದಾಗಿರ್ತದೆ, ಕೆಲವೊಂದು ದಿವಸ ಸಿಂಪಲ್ ಆದ ರಂಗೋಲಿ ಆಗಿರ್ತದೆ. ಮತ್ತು ಇವತ್ತು ಮಧ್ವನವಮಿ, ಹನುಮ ಭೀಮ ಮಧ್ವ ಫೋಟೋ ನಮ್ಮ ಮನೆ ಒಳಗಂತೂ ಅದ ರೀ. ಇರ್ದಿದ್ರು ಹನುಮನ್ ದೇವ್ರ ಫೋಟೋ ಮಾಡಿ ಪೂಜೆ ಮಾಡಿರ್ತಾರೆ ಕೆಲವೊಬ್ಬರ ಮನೆ ಒಳಗೆ. ಮತ್ತು ಹೆಚ್ಚಾಗಿ ಮಧ್ವನವಮಿ ಎಲ್ಲ ಕಾಲನಿ ಒಳಗೂ ಆಚರಣೆ ಆಗ್ತದೆ. ಹಂಗೆ ರಾಯರ ಮಠದೊಳಗೆ, ಉತ್ತರಾದಿ ಮಠ, ಎಲ್ಲ ಕಡೆಯೂ ಎಲ್ಲ ಮಠದೊಳಗೂ ಮಧ್ವನವಮಿ ಆಚರಣೆ ಬಹಳ ಚಂದ ನಡೀತದ್ರಿ. ಖರೆ ನಮಗೆ ಎಲ್ಲಿಯೂ ಹೋಗ್ಲಿಕ್ಕೆ ಆಗಂಗಿಲ್ಲ ನೋಡ್ರಿ. ನಮ್ಮದು ಸ್ಕೂಲ್ ಟೈಮಿಂಗ್ ಇದು ಇರೋದ್ರಿಂದ ಊಟದ ಸಮಯಕ್ಕೆ ನಾವು ಒದಗಂಗಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕಡೆ ಒಂಚೂರು ಗ್ಯಾಪ ಇರ್ತದ್ರಿ ನಮ್ಮದು. ಹಾಗಾಗಿ ಇವತ್ತೇನು ನಾನು ಎಲ್ಲಿ ಹೋಗಲಿಲ್ಲ, ಮನೆಯೊಳಗೆ ಒಂಚೂರು ಪಾಯಸ ಮಾಡಿ ನೈವೇದ್ಯ ಮಾಡೀನ್ರಿ. ನೋಡ್ರಿ, ಡಿಫ್ರೆಂಟ್ ಆದ ರಂಗೋಲಿ, ಅದರೊಳಗೂ ಗ್ರೀನ್ ಮತ್ತು ಪಿಂಕ್ ಕಲರ್, ಗುಲಾಬಿ ಕಲರ್ ಬಹಳ ಚಂದ ಅನಿಸ್ತದ. ಅದ್ರ ಜೊತೆ ಜೊತೆಗೆ ಗ್ರೀನ್ ಮತ್ತು ರೆಡ್ ಅವು ಎರಡು ಕಲರ್ ಕೂಡ ಬಹಳ ಚಂದ ಅನಿಸ್ತಾವ್ರಿ. ಯಾವುದೇ ರಂಗೋಲಿ ಹಾಕಲಿ, ಎರಡು ಅಥವಾ ಮೂರ ಕಲರ್ ಯೂಸ್ ಮಾಡಿರಿ, ಅದರಿಂದ ಭಯಂಕರ ಚಂದ ಕಾಣಿಸ್ತಾವೆ. ಮತ್ತು ಕಲರ್ ಫುಲ್ ತುಂಬ್ಕೋತ ಕೂಡೋಕ್ಕಿಂತ ಈಗ ನಾನು ಡೈಲಿ ನೋಡ್ತೀರಿ ನೀವು, ನಾನು ಬಹಳ ಜಲ್ದಿ ಕಲರ್ ಹಾಕಿರ್ತೀನಿ. ಏನಿಲ್ಲ ಅಂದರೂ ಇದು ರಂಗೋಲಿ ನೋಡ್ರಿ, ಒಂದು 4 ಬೇಡ 5 ನಿಮಿಷನ್ಯಾಗ ರಂಗೋಲಿ ಮುಗ್ದಿರ್ತದೆ. ಆದ್ರೆ ಆಮೇಲೆ ಹಾಕಿದ ಮೇಲೆ ಯಾರು ನೋಡ್ತಾರಲ್ರಿ, ನಂಗೆ ಅದೇ ಕೇಳ್ತಾರೆ, ಎಷ್ಟೋ ತನಕ ನೀವು ರಂಗೋಲಿ ಹಾಕ್ಲಿಕ್ಕೆ ಎಷ್ಟು ಟೈಮ್ ತಗೋತೀರಿ ಅಂಥೇಳಿ. ಅಂದ್ರೆ ರಂಗೋಲಿ ಹಂಗೆ ಅನಿಸ್ತಿರ್ತಾವ್ರಿ. ನಾ ಏನು ಅದಕ್ಕೆ ಅಷ್ಟೊಂದು ಟೈಮ್ ವೇಸ್ಟ್ ಮಾಡಿರಂಗಿಲ್ಲ. ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಮಧ್ವ ಸಂತತಿಗೆ ನಮೋ ನಮೋ, ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಮಧ್ವ ಸಂತತಿಗೆ ನಮೋ ನಮೋ ಅಂತ ಹೇಳ್ತಾ ಇವತ್ತಿನ ಅಡಿಗೆ ಸ್ಟಾರ್ಟ್ ಮಾಡೋಣ್ರಿ. ಒಂದು ಸ್ವೀಟ್ ಪಾಯಸ ಮಾಡಬೇಕು ಅಂತ ಅನ್ಕೊಂಡಿನಿ. ಈಗ ಏನು ಮಾಡ್ಲಿಕತ್ತೀನಿ ಅಂದ್ರೆ, ಒಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಸಣ್ಣ ಬಟ್ಟಲ್ಲಿ ಗೋಧಿ ಹಿಟ್ಟು, ಅದರಷ್ಟೇ ಅಳತಿ ಸಣ್ಣ ರವೆ ತೊಗೊಂಡು 2 ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಹುರ್ಕೋತೀನಿ ರೀ. ಒಲಿ ಸಣ್ಣ ಇಟ್ಟ ಹುರಿಯೋದ್ರಿ, ಮತ್ತು ನಾವು ಜೋರಿಟ್ಟು ಹುರಿಲಿಕ್ಕತ್ರ ಹೊತ್ತಿ ಬಿಡ್ತದೆ. ಅದಕ್ಕೆ ಸಣ್ಣ ಉರಿ ಮೇಲೆ ಚೆಂದಾಗಿ ಹುರ್ಕೊಳ್ಳೋದು. ಆಮೇಲೆ ಸ್ವಲ್ಪ ನೀರು ಹಾಕಿ ಒಂದು ಕುದಿ ಕುದಿಸ್ತೀನಿ. ಆಮೇಲೆ ನಾವು ಸಕ್ಕರೆ ಹಾಕ್ತಿದ್ರೆ ಸಕ್ಕರೆ ಹಾಕ್ಬೋದು, ಬೆಲ್ಲ ಹಾಕ್ತಿದ್ರೆ ಬೆಲ್ಲ ಹಾಕ್ಬೋದು. ಇವತ್ತು ನಮ್ಮ ಮನೆ ಒಳಗೆ ಎರಡೂ ಹಾಕ್ಬಿಟ್ಟೇನಿ ನೋಡ್ರಿ. ಯಾಕಂದ್ರೆ ಬೆಲ್ಲದ ಪ್ರಮಾಣ ಕಡಿಮೆ ಇತ್ತು, ನಿನ್ನೆ ಹೇಳಲಿಕ್ಕೆ ನೆನಪಾಗಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಸಕ್ಕರೆ ಸ್ವಲ್ಪ ಬೆಲ್ಲ ಎರಡನ್ನೂ ಹಾಕಿ ಮಾಡೀನಿ. ಮತ್ತು ಒಂದಿಷ್ಟು ಮನುಕ ಗೋಡಂಬಿನೂ ಹಾಕಿದೆ ರೀ. ಇದು ಆರಿದ ಮೇಲೆ ಹಾಲು ಹಾಕ್ತೀನಿ. ಯಾಕಂದ್ರೆ ಬಿಸಿ ಇದ್ದಾಗ ಹಾಕಿದ್ರೆ ಬೆಲ್ಲದಿಂದ ಮಾಡಿದ ಪಾಯಸ ಆಗಿದ್ದರಿಂದ ಇದು ಒಡೆದು ಬಿಡ್ತದೆ. ಅದ್ರ ಸಲುವಾಗಿ ಸ್ವಲ್ಪ ಆರಿದ ಮೇಲೆ ಹಾಲು ಹಾಕಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಇಡ್ತೀನಿ ನೋಡ್ರಿ. ನೋಡಿದ್ರೇ ಗೊತ್ತಾಗ್ತದೆ ಮಸ್ತ್ ಟೇಸ್ಟಿಯಾದ ಪಾಯಸ ರೆಡಿ ಆಯಿತು ಅಂತ. ಈಗ ಚಪಾತಿ ಮಾಡಲಿಕ್ಕೆ ಹಿಟ್ಟು ನಾದಿಟ್ಕೊಳಕತ್ತೀನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕೋತೀನಿ. ಮತ್ತು ನಿಮಗೆ ಎಲ್ಲ ಆಲ್ರೆಡಿ ಹೇಳೇ ಇದ್ದೀನಿ ನಾನು, ಹಬ್ಬದೊಳಗೆ ಚಪಾತಿ ಮಾಡಬೇಕಾದ್ರೆ ನಾನು ಅರಿಶಿನ ಪುಡಿ ಹಾಕಿ ಮಾಡ್ತೀನಿ ಅಂಥೇಳಿ. ಅದಕ್ಕೆ ಅರಿಶಿನ ಪುಡಿ ಹಾಕಿ ನಾದಿ ಇಟ್ಕೊಂಡೆ. ಈಗೇನದ ಬೀನ್ಸ್ ಪಲ್ಯ ಮಾಡಲಿಕ್ಕೆ ಚೆಂದಾಗಿ ಬೀನ್ಸ್ ತೊಳ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸಣ್ಣಾಗಿ ಕಟ್ ಮಾಡಿಡ್ತೀನಿ. ಮತ್ತು ಒಂದು ಸೈಡ್ ಅನ್ನಕ್ಕಿಟ್ಟೀನಿ ರೀ, ಇನ್ನೊಂದು ಸೈಡ ತೊಗರಿ ಬ್ಯಾಳಿ ಕುದಿಲಿಕತ್ತಾವ್ರಿ. ಈಗ ಆ ಕಡೆ ಸೈಡ ಅನ್ನಕ್ಕೆ ಇಟ್ಬಿಡ್ತೀನಿ. ನಾನು ಎಲ್ಲ ಪಲ್ಯ ಹೆಚ್ಚಿಕೊಳ್ಳೋ ತನಕ ತೊಗರಿ ಬ್ಯಾಳಿಯರೇ ಅನ್ನರೇ ಎರಡರಾಗ ಒಂದು ಕುದ್ದು ಬರ್ತಾವೆ ನೋಡ್ರಿ. ಈಗ ತೊಗರಿ ಬ್ಯಾಳಿ ಕುದ್ದಾವ. ಇನ್ನೇನದ ತೊಗರಿ ಬ್ಯಾಳಿ ಇಳಿಸಿ ನಾನೇನು ಪಲ್ಯಕ್ಕೆ ಒಗ್ಗರಣೆ ಮಾಡ್ತಿರ್ತೀನಿ ನೋಡ್ರಿ, ಎಲ್ಲದಕ್ಕೂ ಒಗ್ಗರಣೆ ಮಾಡ್ತೀನಿ. ಅಂದ್ರೆ ಈಗ ತೊಗರಿ ಬ್ಯಾಳಿ ತವಿ ಮಾಡ್ಲಿಕತ್ತೀನಿ. ತೊಗರಿ ಬ್ಯಾಳಿ ತವಿಗೆ ಒಗ್ಗರಣೆ, ಪಲ್ಯಕ್ಕೆ ಒಗ್ಗರಣೆ, ಹಂಗೆ ಚಟ್ನಿ ಮಾಡ್ಬೇಕಂಥೇಳಿ ಚಟ್ನಿಗೆ ಒಗ್ಗರಣೆ, ಅದರ ಜೊತೆಗೆ ಒಂದಿಷ್ಟು ಚಿತ್ರಾನ್ನ ಅದಕ್ಕೂ ಒಗ್ಗರಣೆ ಮಾಡ್ಲಿಕತ್ತೀನಿ. ಅದಕ್ಕೆ ಒಂದು 5-6 ಸ್ಪೂನ್ ಎಣ್ಣೆ ಹಾಕೋತೀನಿ ರೀ. ಅದಕ್ಕೊಂಚೂರು ಜೀರಿಗೆ, ಸಾಸ್ವೆ, ಕರಿಬೇವು, ಅರಿಶಿನ ಪುಡಿ, ಇಂಗು ಇಷ್ಟು ಹಾಕಿ ಒಂದಿಷ್ಟು ಒಗ್ಗರಣೆ ತೆಗೆದಿಟ್ಕೊಂಡ್ಬಿಡ್ತೀನಿ ನೋಡ್ರಿ. ತವಿ ಮಾಡ್ಲಿಕತ್ತೀನಿ, ತವಿಗೆ ಒಗ್ಗರಣೆ ಹಾಕಿದೆ. ಇನ್ನೇನದ ಚಟ್ನಿಗೆ ಮತ್ತು ಒಗ್ಗರಣೆ ಅನ್ನಕ್ಕೆ ಚಿತ್ರಾನ್ನಕ್ಕೆ ಒಂದಿಷ್ಟು ತೆಗೆದಿಟ್ಕೊಂಡು ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ ರೀ. ಮತ್ತು ತವಿಗೆ ಏನು ಹಾಕಿದ್ರಿ, ಬರೇ ಬೇಳೆ ಬೇಯಿಸ್ಕೊಂಡು ಒಗ್ಗರಣೆ ಹಾಕಿದ್ರಲ್ಲ ಅಂತ ಅನಿಸ್ತಿರ್ತದೆ. ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಒಂದು ಸ್ವಲ್ಪ ಮಸಾಲೆ ಪುಡಿ ಹಾಕಿ ಕುದಿಸ್ಬಿಡ್ತೀನಿ ನೋಡ್ರಿ. ಮತ್ತು ನೀವು ಬೇಕಂದ್ರೆ ಅದ್ರೊಳಗೆ ಕೊತ್ತಂಬರಿನೂ ಹಾಕ್ಬೋದು, ಒಣ ಮೆಣಸಿನ್ಕಾಯಿ ಹಾಕಿದ್ರೂ ನಡೀತದ, ಹಸಿ ಮೆಣಸಿನ್ಕಾಯಿ ಹಾಕಿದ್ರೂ ನಡೀತದ. ಇಲ್ಲ ಅಂದ್ರೆ ಖಾರ ಪುಡಿ ಹಾಕೀವಿ, ಬರೇ ಖಾರ ಪುಡಿ ಹಾಕಿದ್ರೂ ನಡೀತದ ನೋಡ್ರಿ. ಈಗ ಬೀನ್ಸ್ ಪಲ್ಯ ಮಾಡ್ಲಿಕತ್ತೀನಿ. ಬೀನ್ಸ್ ಆರೋಗ್ಯಕ್ಕೆ ಭಾಳ ಭಾಳ ಒಳ್ಳೆಯವ್ರಿ. ಯಾಕಂದ್ರೆ ಇದು ಫೈಬರ್ ಕಂಟೆಂಟ್ ಇರೋದ್ರಿಂದ ಫೈಬರ್ ಯುಕ್ತ ಆಹಾರ ನಮ್ಗೆ ಯಾವಾಗೂ ಡಾಕ್ಟರ್ ಸಜೆಸ್ಟ್ ಮಾಡೋದು ಅದೇ. ನಾವು ಈಗಿನ ನಮ್ಮ ಡೈಲಿ ರೂಟೀನ್ ಒಳಗೆ ಫೈಬರ್ ಕಂಟೆಂಟ್ ಯುಕ್ತ ಆಹಾರ ಇರಂಗೇ ಇಲ್ರಿ ನಮ್ದು. ಫೈಬರ್ ಇದ್ದದ್ದು ಆಹಾರ ನಾವೇ ಎಣಿಸ್ಲಿಕ್ಕತ್ರ ಅನ್ನ ಊಟ ಮಾಡ್ತೀವಿ, ಫೈಬರ್ ಇರಂಗಿಲ್ಲ. ಮತ್ತು ಭಕ್ರಿ ತಿಂತೀವಿ, ಅದ್ರೊಳಗೆ ಇರಂಗಿಲ್ಲ. ಆಲ್ಮೋಸ್ಟ್ ಹಂಗೆ ನೋಡ್ಲಿಕ್ಕತ್ರ ಅದಕ್ಕೆ ನಾವು ಜಾಸ್ತಿ ಜಾಸ್ತಿ ಅಂತಂದ್ರೆ ಚಪ್ಪರದ ಅವ್ರಿ, ರಾಜಗಿರಿ ಪಲ್ಯ ಮತ್ತು ಬೀನ್ಸ್ ಪಲ್ಯ ಇವನ್ನ ಜಾಸ್ತಿ ತಿನ್ನೋದು ಒಳ್ಳೇದ್ರಿ. ಅದ್ರ ಜೊತೆಗೆ ಬೆಂಡೆಕಾಯಿ ಇನ್ನೂ ಒಳ್ಳೆಯದು. ಇವನ್ನ ವಾರದೊಳಗೆ 3-4 ಸರಿ ನಾವು ಮಾಡಿದ್ರೆ ಭಯಂಕರ ಚಲೋ ಆರೋಗ್ಯಕ್ಕೆ. ಅದಕ್ಕೆ ನನಗೆ ಗೊತ್ತಿದ್ದಷ್ಟು ನಾನು ನಿಮ್ಮ ಜೊತೆ ನಿಮಗೆ ಶೇರ್ ಮಾಡ್ತಾ, ನಿಮಗೇನು ಗೊತ್ತದನೋ ನೀವು ನನಗೆ ಶೇರ್ ಮಾಡಿರಿ. ಯಾಕಂದ್ರೆ ನಮ್ಮಿಂದ ನೀವು ಕಲಿಯೋದು, ನಿಮ್ಮಿಂದ ನಾವು ಕಲಿಯೋದೇ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ನೋಡ್ರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಪಲ್ಯ ರೆಡಿ ಆಯಿತು. ಹಂಗೆ ತವಿನೂ ಒಂದು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ. ಇದ್ರೊಳಗೆ ಉಪ್ಪು ಖಾರ ರುಚಿಗೆ ತಕ್ಕಷ್ಟು. ನೋಡ್ರಿ, ಬೀನ್ಸ್ ಪಲ್ಯ ಮಸ್ತ್ ಟೇಸ್ಟಿ ಅನ್ನಿಸ್ಲಿಕತ್ತದ. ಇದ್ರೊಳಗೆ ಹಸಿ ಕೊಬ್ಬರಿ ಒಂದು ಹಾಕ್ತೀನಿ ರೀ, ಇನ್ನೂ ಟೇಸ್ಟ್ ಆಗ್ತದೆ. ಈಗ ತವಿ ಒಂದು ಕುದಿ ಕುದಿಸಿ ತೆಗೆದ್ಬಿಡುದು. ಯಾಕಂದ್ರೆ ಮೊದಲೇ ಆಲ್ರೆಡಿ ಎಲ್ಲ ಕುದ್ದು ಆಗ್ಯದ್ರಿ ಅದು. ಈ ಖಾರ ಪುಡಿ, ಉಪ್ಪು, ಮಸಾಲೆ ಪುಡಿ ಎಲ್ಲ ಹಾಕಿದ್ವಲ್ಲ, ಅದ್ರ ಸಲುವಾಗಿ ಒಂದು ಕುದಿ ಕುದಿಸೋದು ನೋಡ್ರಿ. ಇಷ್ಟ ರೀ ಇವತ್ತಿನ ಅಡಿಗೆ. ಇನ್ನೇನದ ಚಪಾತಿ ಮಾಡೋದು. ಮತ್ತು ನಾವು ಚಪಾತಿ ಒಳಗೆ ಏನು ಅರ್ಶಿನ ಪುಡಿ ಹಾಕ್ತೀವಲ್ರಿ, ಭಾಳ ಟೇಸ್ಟ್ ಆಗ್ತದೆ ಅದು. ಎಷ್ಟು ಹೆಂಗೆ ಉಪಯೋಗ ಅಂತ ಹೇಳ್ತೀನಿ, ನನಗೆ ಗೊತ್ತಿದ್ದದನ್ನು. ಬಿಲೀವ್ ಮಾಡೋದು ಬಿಡೋದು ನಿಮಗೆ ಬಿಟ್ಟದ್ದು. ನಾವು ಚಪಾತಿ ಹಿಟ್ಟೊಳಗೆ ಅರಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ, ಉಪ್ಪು ಹಾಕಿ ಕಲಿಸಿ ಮಾಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ ಒಂದು, ಲಕ್ಷ್ಮೀ ದೇವಿ ಅನುಗ್ರಹ ಭಾಳ ಜಲ್ದಿ ಆಗ್ತದೆ. ಮತ್ತು ಗಂಡ ಹೆಂಡ್ರ ನಡು, ಗಂಡ ಹೆಂಡತಿ ನಡು ಬಿರುಕು ಇರ್ತಾವೆ ನೋಡ್ರಿ, ಯಾವತ್ತು ಮನಸ್ತಾಪ ಆಗ್ತಿರ್ತದೆ, ಅದು ಸೊಲ್ಯೂಷನ್ ಸಿಗ್ತದೆ. ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಅರ್ಶಿನ ಪುಡಿ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಬಹಳ ಒಳ್ಳೇದ್ರಿ ಇದು. ಇಷ್ಟೆಲ್ಲ ಪ್ರಾಫಿಟ್ ಅದ. ಒಬ್ಬೊಬ್ರು ಮತ್ತೆ ಕೇಳ್ತಿರ್ತೀರಿ, ಅದ್ರ ಸಲುವಾಗಿ ಹೇಳದೆ. ನಂಬಿಕೆ ನಿಮಗೆ ಬಿಟ್ಟದ್ದು, ನನಗೆ ಗೊತ್ತಿದ್ದದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇನ್ನೇನದ ಫಾಸ್ಟಾಗಿ ಚಪಾತಿ ಮಾಡಿ ತೆಗೆದು ಪಾಯಸ ಅಂತೂ ಫಸ್ಟಿಗೆ ಮಾಡಿ ನೈವೇದ್ಯ ಮಾಡಲಿಕ್ಕೆ ಇಟ್ಬಿಟ್ಟಿನಿ ರೀ. ಇನ್ನು ನೈವೇದ್ಯ, ಆರತಿ, ನಮ್ಮ ಮನೆಯೊಳಗೆ ಸಿಂಪಲ್ ಆದ ಪೂಜಾ, ಸಿಂಪಲ್ ಆದ ಅಡಿಗೆ ಇಷ್ಟು ಇರ್ತದ್ರಿ. ನೀವೆಲ್ಲ ಇಷ್ಟಪಡ್ತೀರಿ. ನಿಮ್ಮಲ್ಲೆಲ್ಲ ಜಾಸ್ತಿ ಜಾಸ್ತಿನೇ ಅಡುಗೆ. ನಿನ್ನೆ ನೋಡ್ರಿ ಕಮೆಂಟು, ಎಷ್ಟು ಅಡುಗೆ ಎಲ್ಲ ಅಷ್ಟೊಂದು ಅಡುಗೆ ನಾನೇನು ಮಾಡಿರಂಗಿಲ್ಲ, ಅಷ್ಟೆಲ್ಲ ಟೈಮು ಇರಂಗಿಲ್ಲ. ಹಬ್ಬದ ದಿವಸ ಕೆಲವೊಂದು ದಿವಸ ಮಾಡಿರ್ತೀನಿ, ನೀವು ಕೂಡ ಮಾಡಿರ್ತೀರಿ. ಅದೇ ನಿನ್ನೆ ಎಲ್ಲರೂ ಅಡುಗೆಯನ್ನು ಹೇಳಿದ್ರಿ, ನನಗೂ ಕೂಡ ಬಾಯೊಳಗೆ ನೀರು ಬಂದು, ಬರೇ ನೀವು ನನ್ನ ವಿಡಿಯೋ ನೋಡಿ ಹೇಳಿರ್ತೀರಿ, ಅಕ್ಕ ನನಗೆ ಬಾಯೊಳಗೆ ನೀರು ಬಂದು ಅಂಥೇಳಿ. ನೀವೇನು ಅಡುಗೆ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡ್ತಿರಲ್ಲ, ಆ ಕಮೆಂಟನ್ನು ನಾನು ಓದಿದ ಮೇಲೆ ನನಗೂ ಕೂಡ ಬಾಯಾಗ ನೀರು ಬಂದಿರ್ತಾವ್ರಿ. ನೋಡ್ರಿ, ನಿಮ್ಮ ಪವರ್ ಹೆಚ್ಚದನೋ ನಮ್ಮ ಪವರ್ ಹೆಚ್ಚದನೋ. ನಾನು ಫುಲ್ ಅಡುಗೆ ಮಾಡಿ ತೋರಿಸಿದ ಮೇಲೆ ನಿಮಗೆ ಬಾಯೊಳಗೆ ನೀರು ಬರ್ತಾವೆ. ಬರೀ ನೀವು ಹೇಳಿದ್ರೇ ಬಾಯೊಳಗೆ ನೀರು ಬರ್ತಾವಂದ್ರೆ ಎಷ್ಟು ಟೇಸ್ಟಿ ಇರ್ಬೋದು ನಿಮ್ಮ ಅಡುಗೆ ಅಂಥೇಳಿ ಗೊತ್ತಾಗ್ತದೆ. ಎಲ್ಲವನ್ನು ನೀವು ಕೂಡ ನನ್ನ ಜೊತೆ ಶೇರ್ ಮಾಡ್ಕೋತೀರಿ, ಅದಕ್ಕೆ ನಿಮಗೆ thanks ಹೇಳ್ತಾ ಇನ್ನೊಂದು ವಿಷಯ, ನಾನು ಆನ್ಸರ್ ಎಲ್ರಿಗೇ ಮಾಡಿರ್ತೀನಿ ರೀ, ಎಲ್ಲರಿಗೇ ಆನ್ಸರ್ ಮಾಡಿರ್ತೀನಿ. ಆದರೂ ಒಬ್ಬೊಬ್ಬರು ಒಂದು ಎರಡು ದಿವ್ಸಕ್ಕೆ ಒಂದಾದರೂ ಕಮೆಂಟ್ ಇದ್ದೇ ಇರ್ತದೆ, ಅಕ್ಕ ನಾ ಡೈಲಿ ಕಮೆಂಟ್ ಮಾಡ್ತೀನಿ, ನನಗೆ ನೀವು ಆನ್ಸರ್ ಮಾಡೋದಿಲ್ಲ ಅಂಥೇಳಿ. ಅದು ಹೆಂಗೆ ನಿಮಗೆ ರೀಚ್ ಆಗೋದಿಲ್ಲೋ ನನಗೆ ಗೊತ್ತಿಲ್ಲ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ನಾ ಎರಡು ಮೂರು ಥರದ್ದು ಚಪಾತಿ ಮಾಡಿದೆ, ನೀವು ಅಬ್ಸರ್ವ್ ಮಾಡಿರ್ಬೋದು ಅಂತ ಅನ್ಕೋತೀನಿ. ನೋಡ್ರಿ, ಇನ್ನು ಚಪಾತಿ ಆಯ್ತಂದ್ರೆ ಮುಗೀತು ನೋಡ್ರಿ ಎಲ್ಲ ಕೆಲಸ. ನಿನ್ನೆ ಹಂಗೆ ಎಲ್ಲ ಕ್ಲೀನ್ ಮಾಡೋದು ಮತ್ತು ಬರ್ಷನ್ ಕಟ್ಟಿ ಎಲ್ಲ ಇಷ್ಟು ಅಡುಗೆ ಆಯಿತು ನಂದು. ಮತ್ತು ಇವತ್ತು ಕೂಡ ಲಘುನೇ ಆಗ್ಯದ್ರಿ ಅಡುಗೆ ಎಲ್ಲ. ಸ್ವಲ್ಪ ಲಘು ಆಯಿತು ಅಂತಂದ್ರೆ ಎಲ್ಲ ಕೆಲಸನೂ ಆಗಿರ್ತದೆ, ಇಲ್ಲ ಅಂದ್ರೆ ಬರ್ಷನ್ ಕಟ್ಟಿ ಎಲ್ಲ ಹಂಗೆ ಬಿಟ್ಟು ಹೋಗಿ ಮತ್ತು ಸ್ಕೂಲಿಂದ ಬಂದಮೇಲೆ ಮಾಡೋದು ನೋಡ್ರಿ. ಮತ್ತು ನಿನ್ನೆನೂ ಒಂದು ಪ್ರಶ್ನೆ ಕೇಳಿದ್ರು, ನಾನು ಎಷ್ಟು ಸಾರಿ ಕೇಳೀನಿ ನೀವು ಏನು ಜಾಬ್ ಮಾಡ್ತೀರಾ ಅಂತ ಹೇಳಿ, ನನಗೆ ಹೇಳೇ ಇಲ್ಲ ಅಂಥೇಳಿ. ನಾನು ಸ್ಕೂಲಲ್ಲಿ ಜಾಬ್ ಮಾಡೋದ್ರಿ, ಟೀಚರು, ಪ್ರೈವೇಟ್ ಸ್ಕೂಲ್ನಲ್ಲಿ ಟೀಚರ್ ಅಂಥೇಳಿ ಇದ್ದೀನಿ ರೀ. ನೋಡ್ರಿ, ಚಪಾತಿ ಎಂಥ ಸೂಪರಾಗಿ ಉಬ್ಲಿಕತ್ತಾವ. ಬರೇ ಎಣ್ಣೆ ಹಚ್ಚೋದು ಅಷ್ಟೇ ಅಲ್ಲ, ಅದರೊಳಗೆ ಸ್ವಲ್ಪ ಹಿಟ್ಟು ಹಾಕಿದ್ವಿ ಅಂದ್ರೆ ಮಸ್ತ್ ಉಬ್ಬತಾವ್ರಿ ಚಪಾತಿ. ಬರೇ ಎಣ್ಣೆ ಹಚ್ಚಿದ್ರು ನಡೀತದ್ರಿ, ಆದ್ರೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿದ್ವಿ ಅಂದ್ರೆ ಪದರ್ ಭಾಳ ಚಂದ ಬಿಡ್ತಾವ್ರಿ. ಅದ್ರ ಸಲುವಾಗಿ ಸ್ವಲ್ಪ ಹಿಟ್ಟು ಹಾಕೋದು ನೋಡ್ರಿ. ಈಗ ಹಸಿ ಕೊಬ್ಬರಿ ಆ್ಯಡ್ ಮಾಡ್ತೀನಿ, ಸ್ವಲ್ಪ ಚಟ್ನಿ ಮಾಡಿದೆ, ಇನ್ನೂ ಸ್ವಲ್ಪ ಬೀನ್ಸ್ ಪಲ್ಯಕ್ಕೆ ಆ್ಯಡ್ ಮಾಡೀನಿ. ಮತ್ತು ಚಟ್ನಿ ಏನು ಒಗ್ಗರಣೆ ಇತ್ತು ಅದರೊಳಗೆ ಉಪ್ಪು ಖಾರ ಹಾಕಿದೆ, ಬರೀ ಹಸಿ ಕೊಬ್ಬರಿ ಹೆರಿದದ್ದು ಅದರೊಳಗೆ ಹಾಕಿಬಿಟ್ಟಿನಿ ನೋಡ್ರಿ. ಅದನ್ನು ಟೇಸ್ಟ್ ಆಗ್ತದೆ ರೀ. ಅಂದ್ರೆ ದಿಢೀರ್ ಚಟ್ನಿ ಅಂತ ಹೇಳ್ತೀವಿ, ಫಾಸ್ಟಾಗಿ ಆಗ್ತದೆ ಚಟ್ನಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ನೋಡ್ರಿ, ಏನು ಅಡ್ಗೆ ಮಾಡೇನಿ ಅಂಥೇಳಿ ಒಂದು ಪ್ಲೇಟ್ನ್ಯಾಗ ಬಡಿಸಿ ತೋರಿಸೇ ಬಿಡ್ತೀನಿ ನಿಮ್ಗೆ. ಇಲ್ಲ ಅಂದ್ರೆ ನೀವು ಕೇಳಂಗಿಲ್ಲ, ಒಂದು ಬೈಟ್ ನಮಗೆ ಟೇಸ್ಟ್ ತೋರಿಸ್ಲಿಲ್ಲ ಅಂಥೇಳಿ ಕೇಳ್ತೀರಿ, ನನಗೆ ಗುರ್ತದ. ಅದಕ್ಕೆ ಒಂದು ಬೈಟ್ ನಿಮಗೆ ಟೇಸ್ಟ್ ಕೊಟ್ಟು ಆಮೇಲೆ ತೆಗೆದಿಡ್ತೀನಿ ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ಗುರುವೇ ವರಹಜತಟವಾಸ ಪುರಿ ಮಂತ್ರಾಧೀಶ, ಗುರುವೇ ವರಹಜತಟವಾಸ ಪುರಿ ಮಂತ್ರಾಧೀಶ, ಅರುಮೊರೆ ಇಡುವೆನು ವರ ಪದ ಪದುಮಕೆ, ಅರುಮೊರೆ ಇಡುವೆನು.